ಸುಮಾರು 20 ಜನರ ಮೇಲೆ ಇವತ್ತುವರೆಗೂ ಅವ್ರು ಏನು ಮಾತಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಭ್ರಷ್ಟಾಚಾರದ ಆರೋಪ ಇದ್ದಂತವ್ರು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮಾರು 3 ಜನರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಇವ್ರು ಇಲ್ಲ, ಇವ್ರು ಬಹಳ ಕ್ಲೀನು, ಬಹಳ ಸಾಕ್ಷ್ಯಗಳು, ಯಾಕಂದ್ರೆ ನಮ್ ಜೊತೆ ದೇಶಭಕ್ತರ ಜೊತೆ ಸೇರ್ಕೊಂಡ್ಬಿಟ್ರು, ಹಾಗಾಗಿ ಇವರು ಕೂಡ ಭಕ್ತರ, ದೇಶಭಕ್ತರಾಗ್ಬಿಟ್ರು ಅಂತ ಹೇಳಿ ಭ್ರಷ್ಟರನ್ನ.
ನಾನು ಯಾವುದೇ ಪಕ್ಷಕ್ಕೂ ಸೇರಿದವನಲ್ಲ, ಕಪ್ಪಣ್ಣನೂ ಯಾವುದೇ ಪಕ್ಷಕ್ಕೂ ಸೇರಿದವರಲ್ಲ. ನಾವು ಕಾಂಗ್ರೆಸ್ಸು ಅಲ್ಲ, ಬಿಜೆಪಿನೂ ಅಲ್ಲ, ಆಮ್ ಆದ್ಮಿ ಪಾರ್ಟಿನೂ ಅಲ್ಲ, ಯಾವುದೂ ಅಲ್ಲ. ನಾವ್ಯಾರು ಅಂತ ಅಂದ್ರೆ ಸಂವಿಧಾನ ಪ್ರಿಯರು, ಸ್ವಾತಂತ್ರ್ಯ ಪ್ರಿಯರು, ಪ್ರಜಾಪ್ರಭುತ್ವದ ಪ್ರಿಯರು. ಇವತ್ತು ಅದು ನಿತೀಶ್ ಕುಮಾರ್ ಆಗಿರ್ಬೋದು ಅಥವಾ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರೋರು ಸೇರಿಸ್ಕೊಂಡು ನೀವು ಇವತ್ತು ದೇಶವನ್ನ ಆಳ್ತಾ ಇದ್ದೀರಿ. ನೀವು ಸಂಪೂರ್ಣವಾಗಿ ಸೋತಿದ್ದೀರಿ, ಜನ ನಿಮ್ಮನ್ನ ತಿರಸ್ಕರಿಸಿದ್ದಾರೆ. ದೇಶದಲ್ಲಿ ಇಷ್ಟೊಂದು ಭಯಾನಕವಾದಂತಹ ವಾತಾವರಣ ಯಾವತ್ತೂ ಕೂಡ ಸೃಷ್ಟಿ ಆಗಿರಲಿಲ್ಲ. ಅಂತಹ ವಾತಾವರಣವನ್ನ ಇವತ್ತು ಈ ಭ್ರಷ್ಟ ಕೋಮುವಾದಿಗಳ ಸರ್ಕಾರ ಇವತ್ತು ಸೃಷ್ಟಿ ಮಾಡಿದೆ. ನಾನು ಯಾವುದೇ ಪಕ್ಷಕ್ಕೂ ಸೇರಿದವನಲ್ಲ, ಕಪ್ಪಣ್ಣನೂ ಯಾವುದೇ ಪಕ್ಷಕ್ಕೂ ಸೇರಿದವರಲ್ಲ. ನಾವು ಕಾಂಗ್ರೆಸ್ಸು ಅಲ್ಲ, ಬಿಜೆಪಿನೂ ಅಲ್ಲ, ಆಮ್ ಆದ್ಮಿ ಪಾರ್ಟಿನೂ ಅಲ್ಲ, ಯಾವುದೂ ಅಲ್ಲ. ನಾವ್ಯಾರು ಅಂತ ಅಂದ್ರೆ ಸಂವಿಧಾನ ಪ್ರಿಯರು, ಸ್ವಾತಂತ್ರ್ಯ ಪ್ರಿಯರು, ಪ್ರಜಾಪ್ರಭುತ್ವದ ಪ್ರಿಯರು. ನಮಗೆ ಒಂದೇ ಒಂದು ಆಗ್ಬೇಕಾಗಿರೋದು ಇಷ್ಟೇನೆ. ಇವತ್ತು ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ತನ್ನ ಹಿಡಿತಲ್ಲಿ ಇಟ್ಕೊಂಡು ಭ್ರಷ್ಟ ಬಿಜೆಪಿ ಸರ್ಕಾರ ಇವತ್ತು ಮಾಡಬಾರ್ದಂತ ಕೆಲಸವನ್ನ ಮಾಡ್ತಾ ಇದೆ. ಯಾವುದೇ ಪಕ್ಷಗಳೇ ಆಗಿರಲಿ, ಯಾವುದೇ ರಾಜಕೀಯ ಪಕ್ಷ ಆಗಿದ್ರು ಕೂಡ ಇಂಥ ಹೀನ ಕೃತ್ಯವನ್ನ ಮಾಡಿದಾಗ ಸಹಜವಾಗಿ ಎಲ್ಲ ಪ್ರಜಾಪ್ರಭುತ್ವವಾದಿಗಳಿಗೂ ಕೂಡ ನೋವಾಗ್ತಕ್ಕಂಥದ್ದು ಸಹಜ. ಇವತ್ತು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸಿರೋದು ನಿಜವಾಗ್ಲೂ ಕೂಡ ಒಂದು ರೀತಿಯಾದಂತಹ ದುಃಖಕರವಾದಂತಹ ವಿಚಾರ. ಯಾಕೆ ಅಂದ್ರೆ ಇದೇ ಸ್ಥಳದಲ್ಲಿ ನಾವು ಎಲ್ಲರೂ ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ನೇತೃತ್ವದಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರವನ್ನ ಹೋಗೋದಿಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ವಿ. ಲೋಕಪಾಲ್ ಮಸೂದೆಯನ್ನ ಜಾರಿಗೆ ತಗೊಂಡು ಬನ್ನಿ ಅಂತ ಹೇಳಿ ಹೋರಾಟ ಮಾಡಿದ್ವಿ ಅಣ್ಣಾ ಹಜಾರೆ ಅವರು, ಅರವಿಂದ್ ಕೇಜ್ರಿವಾಲ್ ಅವರ ನೇತೃತ್ವದಲ್ಲಿ. ಇವತ್ತು ಅದೇ ವೇದಿಕೆಯಲ್ಲಿ, ಅದೇ ಸ್ಥಳದಲ್ಲಿ ನಾವು ಹೇಳ್ತಾ ಇದ್ದೇವೆ, ನೀವು ಇದೇ ರೀತಿ ನಡ್ಕೊಂಡ್ರೆ ಈಗಾಗಲೇ ನೀವು ಸೋತಿದ್ದೀರಿ. ನಾವು ಕಳೆದ ಬಾರಿ ಚುನಾವಣೆಯಲ್ಲಿ ಕೇವಲ ಆಮಿಷಗಳನ್ನ, ಆಸೆಗಳನ್ನ ಒಡ್ಡುವುದರ ಮೂಲಕ ನಿಮ್ಮ ಏನು ತತ್ವ ಇದೆ ಆ ತತ್ವಕ್ಕೆ ವಿರುದ್ಧವಾಗಿರೋ ಜೊತೆಯಲ್ಲಿ ನೀವು ರಾಜಿ ಸಂಧಾನ ಮಾಡಿಕೊಂಡು ಅವ್ರಿಗೆ ಆಸೆ ಆಮಿಷಗಳನ್ನ ಒಟ್ಕೊಂಡು ಅವ್ರನ್ನ ಸೇರಿಸ್ಕೊಂಡು ಇವತ್ತು ಅದು ನಿತೀಶ್ ಕುಮಾರ್ ಆಗಿರ್ಬೋದು ಅಥವಾ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರೋರು ಸೇರಿಸ್ಕೊಂಡು ನೀವು ಇವತ್ತು ದೇಶವನ್ನ ಆಳ್ತಾ ಇದ್ದೀರಿ. ನೀವು ಸಂಪೂರ್ಣವಾಗಿ ಸೋತಿದ್ದೀರಿ, ಜನ ನಿಮ್ಮನ್ನ ತಿರಸ್ಕರಿಸಿದ್ದಾರೆ. ಆದ್ರೂ ಕೂಡ ನೀವು ಭ್ರಷ್ಟಾತಿ ಭ್ರಷ್ಟರು. ನೀವು ಚುನಾವಣೆ ಬಾಂಡ್ ನಲ್ಲಿ ನೀವು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿರ್ತಕ್ಕಂಥ ನೀವು ಬೇರೆಯವರ ಬಗ್ಗೆ ಭ್ರಷ್ಟಾಚಾರದ ಆಪಾದನೆ ಹೊರಿಸ್ತೀರಿ, ಬೇರೆಯವರ ಬಗ್ಗೆ ಕಳ್ಳತನದ ಆರೋಪ ಹೊರಿಸ್ತೀರಿ, ಬೇರೆಯವರ ಬಗ್ಗೆ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ವಹಿಸಿ ಇಡಿ, ಸಿಬಿಐ ಅಂತ ಸಂಸ್ಥೆಗಳನ್ನ ಚೂಬಿಟ್ಟು ಸಂವಿಧಾನ ಸಂಸ್ಥೆಗಳಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಿ. ಇದು ನಿಮ್ಗೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು.
ಭಾರತೀಯರೇ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮದೇ ವಿರುದ್ಧವಾಗಿ ಈ ರೀತಿ ಷಡ್ಯಂತ್ರಗಳನ್ನು ರೂಪಿಸಿ ಈ ತರದ ದುರಂತದ ಸ್ಥಿತಿಗೆ ತಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಖಂಡಿಸಲೇಬೇಕಾಗ್ತದೆ. ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ಯಾವುದೇ ಒಂದು ಪ್ರಜಾಪ್ರಭುತ್ವ ನಿಜವಾಗ್ಲೂ ಕೂಡ ಅದು ಯಶಸ್ವಿ ಆಗ್ಬೇಕಾದ್ರೆ ಆ ಪ್ರಜಾಪ್ರಭುತ್ವ ಅಲ್ಲಿ ಬಹಳ ಬಲಿಷ್ಠವಾಗಿರ್ತಕ್ಕಂಥ ವಿರೋಧ ಪಕ್ಷ ಇರಬೇಕು ಅಂತ ಹೇಳಿ. ಎಲ್ಲಿ ಬಲಿಷ್ಠವಾದ ವಿರೋಧ ಪಕ್ಷ ಇರೋದಿಲ್ವೋ ಅಲ್ಲಿ ಪ್ರಜಾಪ್ರಭುತ್ವ ನಾಶ ಆಗ್ತದೆ. ಸೊ ಇಂತಹ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಮತ್ತು ಬಿಜೆಪಿಯವರು ಬಹಳ ಪ್ಲಾನ್ ಆಗಿ ವ್ಯವಸ್ಥಿತವಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇವರಿಗೆ ವಿರೋಧ ಪಕ್ಷದ ಮೇಲೆ ನಂಬಿಕೆ ಇಲ್ಲ. ಇವರಿಗೆ ಇವರನ್ನ ಪ್ರಶ್ನಿಸುವಂತವರು, ಇವ್ರನ್ನ ವಿರೋಧ ಮಾಡುವಂತವ್ರು, ಇವರು ತಪ್ಪು ಮಾಡಿದಾಗ ಅದನ್ನ ಕೇಳುವಂತವ್ರು ಇವರಿಗೆ ಬೇಕಾಗಿಲ್ಲ. ಮತ್ತೆ ಇವತ್ತು ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ, ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ನಿಂತಿದ್ದೀವಿ ಅಂತ ಹೇಳುವಂತ ಬಿಜೆಪಿ ಇವತ್ತು ಅವರ ಟ್ರ್ಯಾಕ್ ರೆಕಾರ್ಡ್ ಅನ್ನು ನೋಡಿದಾಗ ಬಹುಶಃ ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜಕೀಯ ಪಕ್ಷಗಳು, ಅದು ರಾಷ್ಟ್ರೀಯ ಆಗ್ಬೋದು, ರಾಜ್ಯ ಆಗಿರ್ಬೋದು, ಯಾವುದೇ ಪಕ್ಷಗಳನ್ನು ತಗೊಂಡಾಗ ಬಹುಶಃ ಇವತ್ತು ಬಿಜೆಪಿಯಲ್ಲಿ ಇರುವಷ್ಟು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ವ್ಯಕ್ತಿಗಳು ಯಾವ ಪಕ್ಷಗಳಲ್ಲೂ ಇಲ್ಲ. ದುರಂತ ಅಂತ ಹೇಳಿದ್ರೆ ಇವತ್ತು ಬಿಜೆಪಿ ಒಂದ್ ರೀತಿ ವಾಷಿಂಗ್ ಮೆಷಿನ್ ಆಗಿದೆ. ಸಾಮಾನ್ಯವಾಗಿ ವಾಷಿಂಗ್ ಮಿಷಿನ್ ಕೆಲಸ ಏನಪ್ಪ ಅಂದ್ರೆ ಕೊಳೆಯನ್ನ ತೆಗೆದು ಕ್ಲೀನ್ ಮಾಡೋದು. ಆದ್ರೆ ಈ ಬಿಜೆಪಿ ವಾಷಿಂಗ್ ಮಿಷಿನ್ ಏನ್ ಮಾಡ್ತದಂದ್ರೆ ಒಂದು ಕಡೆ ಕೊಳೆ ಇರೋದನ್ನ ತೆಗೆಯೋದು, ಇನ್ನೊಂದು ಕಡೆ ಒಳ್ಳೆ ಬಟ್ಟೆ ಹಾಕಿದ್ರೆ ಅದಕ್ಕೂ ಕೊಳೆ ಮಾಡೋದು. ಒಂದ್ ರೀತಿ ಡಬಲ್ ಕೆಲಸ ಇದು. ಬರೀ ಕೊಳೆ ತೆಗಿಬೇಕಾಗಿದ್ದ ವಾಷಿಂಗ್ ಮಿಷಿನ್ ಇವತ್ತು ಒಳ್ಳೆ ಬಟ್ಟೆಗಳನ್ನ ಹಾಕೊಂಡು ಅದನ್ನ ಕೊಳೆ ಮಾಡಿ ನೋಡಿ ಬಟ್ಟೆ ಗಲೀಜಿದೆ ಅಂತ ತೋರಿಸುವಂತ ಸ್ಥಿತಿ ಇವತ್ತು ಬಿಜೆಪಿ ಬಂದಿದೆ. ಕಳೆದ 10 ವರ್ಷದಲ್ಲಿ 25 ಜನ ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಆರೋಪಗಳನ್ನು ಹೊತ್ತಂತ ನಾಯಕರುಗಳು ಬಿಜೆಪಿಗೆ ಸೇರ್ಕೊಂಡ್ರು. ಬಿಜೆಪಿಗೆ ಸೇರ್ತಾ ಇದ್ದಂಗೆ ಕ್ಲೀನ್ ಆಗ್ಬಿಟ್ರು ಅವರು. ಯಾವುದೇ ಭ್ರಷ್ಟಾಚಾರ ಆರೋಪ ಇಲ್ಲ. ಸುಮಾರು 20 ಜನರ ಮೇಲೆ ಇವತ್ತುವರೆಗೂ ಅವ್ರು ಏನು ಮಾತಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಭ್ರಷ್ಟಾಚಾರದ ಆರೋಪ ಇದ್ದಂತವ್ರು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮಾರು 3 ಜನರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಇವ್ರು ಇಲ್ಲ, ಇವ್ರು ಬಹಳ ಕ್ಲೀನು, ಬಹಳ ಸಾಕ್ಷ್ಯಗಳು, ಯಾಕಂದ್ರೆ ನಮ್ ಜೊತೆ ದೇಶಭಕ್ತರ ಜೊತೆ ಸೇರ್ಕೊಂಡ್ಬಿಟ್ರು, ಹಾಗಾಗಿ ಇವರು ಕೂಡ ಭಕ್ತರ, ದೇಶಭಕ್ತರಾಗ್ಬಿಟ್ರು ಅಂತ ಹೇಳಿ ಭ್ರಷ್ಟರನ್ನ ಕ್ಲೀನ್ ಮಾಡುವಂತ ಕೆಲಸ ಇವತ್ತು ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಯಾರು ಅವರನ್ನ ಪ್ರಶ್ನೆ ಮಾಡ್ತಾರೆ, ಯಾರು ಅವ್ರನ್ನ ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಾರೆ, ಯಾರು ಅವರ ನೀತಿಗಳನ್ನ ವಿರೋಧ ಮಾಡ್ತಾರೆ, ಅವರನ್ನ ಸುಳ್ಳು ಸುಳ್ಳು ಕೇಸ್ಗಳನ್ನ ಹಾಕ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ನಮ್ಮ ದೇಶದಲ್ಲಿ ಯಾರಾದ್ರೂ ಒಬ್ಬ ಮುಸಲ್ಮಾನ ಮಾತಾಡಿದ್ರೆ ಅವನ ಮೇಲೆ UAP ಹಾಕಿ ಅವನ ಟೆರರಿಸ್ಟ್ ಅಂತ ಹೇಳ್ತಕ್ಕಂಥದ್ದು. ಯಾವನಾದ್ರೂ ಒಬ್ಬ ದಲಿತ ಪ್ರಗತಿಪರ ಮಾತಾಡಿದ್ರೆ ಅವರ ನಕ್ಸಲೈಟ್ಸ್ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಯಾವ್ದಾದ್ರೂ ಒಬ್ಬ ರಾಜಕಾರಣಿ ಅಥವಾ ಸಂಘಟನೆ ಮಾತಾಡಿದ್ರೆ ಅವ್ರ ಮೇಲೆ ED, CBI ಗಳನ್ನ ಬಳಸ್ಕೊಂಡು ಅವರನ್ನು ಕೂಡ ಒಂದ್ ರೀತಿ ಟೈಂಟೆಡ್ ಮಾಡಿ ಅಥವಾ ಅವರು ಭ್ರಷ್ಟರು ಅಥವಾ ಅವರು ಹಾಗೆ ಹೀಗೆ ಅಂತ ಹೇಳಿ ದೇಶದ್ರೋಹಿಗಳಂತ ಹೇಳಿ ಇವತ್ತು ಈ ದೇಶದಲ್ಲಿ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥದ್ದು. ಮತ್ತೆ ಜೈಲಿಗೆ ಕಳಿಸಿದಾಗ ನಮಗೆ ಗೊತ್ತಿದೆ, ಭಾರತ ದೇಶದಲ್ಲಿ ನಮ್ಮದೇ ಒಂದು ಕಾನೂನಿದೆ.
ಆ ಕಾನೂನಿನ ಪ್ರಕಾರ ಯಾರ ಮೇಲೆ ಪ್ರಕರಣಗಳು ದಾಖಲಾದ್ರೂ ಕೂಡ ಅದಕ್ಕೊಂದು ಕಾನೂನಿದೆ, ಅದಕ್ಕೊಂದು ನೀತಿಗಳಿದಾವೆ. ಆದ್ರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಅವೆಲ್ಲವನ್ನು ಗಾಳಿಗೆ ತೂರಿ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಮತ್ತು ಅನೇಕ ಹೈಕೋರ್ಟ್ಗಳು ಚೀಮಾರಿ ಹಾಕಿದ್ರು ಕೂಡ ಮತ್ತೆ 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 ಅದೇ ತಪ್ಪುಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ಬಹುಶಃ ಅತಿ ದೊಡ್ಡ ಭ್ರಷ್ಟ ಪಕ್ಷ ಮತ್ತು ನಾಯಕರು ಯಾರಾದ್ರೂ ಇದಾರೆ ಅಂತ ಹೇಳಿದ್ರೆ ಅದು ಮೋದಿನೇ ಅಂತೇಳಿ ಸ್ವತಃ ಸುಪ್ರೀಂ ಕೋರ್ಟೇ ಒಂದ್ ರೀತಿ ಪರೋಕ್ಷವಾಗಿ ಹೇಳಿದೆ. ಯಾಕಂತ ಹೇಳಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ಗಳ ವಿಷಯದಲ್ಲಿ ಸುಮಾರು 1700 ಕೋಟಿ ರೂಪಾಯಿಗಳಷ್ಟು, 1700 ಕೋಟಿ ರೂಪಾಯಿಗಳಷ್ಟು ದುಡ್ಡನ್ನ ಟೈಂಟೆಡ್ ಕಂಪನಿಗಳು, ಕಳ್ಳ ಕಂಪನಿಗಳು, ಭ್ರಷ್ಟ ಕಂಪನಿಗಳು, ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಕಂಪನಿಗಳ ಮುಖಾಂತರ ಸುಮಾರು 1700 ಕೋಟಿ ರೂಪಾಯಿಗಳನ್ನ ದೇಣಿಗೆ ರೂಪದಲ್ಲಿ ಪಡೆದಿರ್ತಕ್ಕಂಥದ್ದು ಇದೇ ಬಿಜೆಪಿ ಪಕ್ಷ. ಅಂದ್ರೆ ಇವರೇ ದೊಡ್ಡ ಭ್ರಷ್ಟರಾಗಿದ್ದು ಬೇರೆಯವರನ್ನ ಭ್ರಷ್ಟ ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಬಿಜೆಪಿ ಯಾವ ಯಾವ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಇವತ್ತು ದೇಶ ಏನಾದ್ರೂ ಚಿಂತೆ ಇಲ್ಲ, ಇಲ್ಲಿನ ಜನರು ಏನಾದ್ರೂ ಚಿಂತೆ ಇಲ್ಲ, ಆದ್ರೆ ನಾವು ಮಾತ್ರ ಅಧಿಕಾರದಲ್ಲಿ ಇರಬೇಕು ಅಂತ. ಕೊನೆಗೆ ಆ ರಾಮ ಮಂದಿರ ಕಟ್ತೀವಿ ಅಂತ ಹೇಳಿ ಆ ಹೆಸರಿನಲ್ಲೂ ಕೂಡ ದುಡ್ಡು ಮಾಡಿದ್ರು, ದೇವರ ಹೆಸರಿನಲ್ಲೂ ಕೂಡ ದುಡ್ಡು ಮಾಡಿದ್ರು. ಅವ್ರು ನಂಬತಕ್ಕಂಥ ದೇವ್ರ ಕೊನೆಗೆ ಮನೆ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂತ ನಮಗೆಲ್ಲ ಗೊತ್ತಿದೆ. ಅವರು ಕೂಡ ಹೇಳಿದ್ರು, ನನಗೂ ಮೋಸ ಮಾಡ್ರಿ ಮನೆಗೆ ಹೋಗ್ರಿ ಅಂತೇಳಿ ಆ ಕ್ಷೇತ್ರದಲ್ಲಿ ತಮ್ಮ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿದ್ದು ಆಯ್ತು. ಜನರು ಸೋಲಿಸಿದ್ರು, ಬಹುಶಃ ಅವ್ರು ನಮ್ಮಂತ ರಾಮನೇ ಮನೆಗೆ ಕಳಿಸ್ತಾ ಅಂತ ಅನ್ಸುತ್ತೆ. ಹೀಗೆ ಇಷ್ಟು ಭ್ರಷ್ಟರು ಜನರಿಗೆ ಮಾತ್ರ ಅಲ್ಲ, ಇವತ್ತು ಅವರು ಯಾವ ರಾಮನನ್ನ ತನ್ನ ಓಟಿಗಾಗಿ ಬಳಸ್ಕೊಂಡ್ರೋ ಇವತ್ತು ಅದೇ ರಾಮ ಕೂಡ ನೀವು ಭ್ರಷ್ಟರು ಅಂತ ಹೇಳಿ ಅವ್ರನ್ನ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇಂತಹ ಭ್ರಷ್ಟ ಪಕ್ಷ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ದುರಂತ. ಬಹುಶಃ ಇವರು ಹೀಗೆ ಮುಂದುವರೆದ್ರೆ ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಕಾನೂನು ಎಲ್ಲವನ್ನು ಗಾಳಿಗೆ ತೂರಿ ಬಹುಶಃ ನಮ್ಮ ದೇಶವನ್ನ ಮತ್ತೆ ಮತ್ತೆ ಒಂದು ಶಾಶ್ವತವಾದಂತಹ ಗುಲಾಮಗಿರಿಗೆ ತಳ್ಳುವಂತ ಸೂಚನೆಗಳು ಕಾಣ್ತಾ ಇದ್ದಾವೆ.